ಒಂಥರ ಇದಾಗ್ಬಿಟ್ಟಿದ್ರು, ಅಂದರೆ ಯಾರು ರಿಲೀಸ್ ಮಾಡ್ತಾರೆ, ಹೇಗೆ ಏನು ಅಂತ. ಆವಾಗ ನಮಗೆ ಬಂದಿದ್ದು ಸಿಂಪಲ್ ಸುನೀಲ್ ಸರು, ಅದಾದಮೇಲೆ ಗಂಗಾಧರ್ ಸರ್ ಎಲ್ಲ ಬಂದಿದ್ದು. ಬಂದಾದಮೇಲೆ ಈಗಲೂ ನಾವು ಸಿಂಗಲ್ ಸ್ಕ್ರೀನ್ಸಲ್ಲಿ ಏನಾದರೂ ನಾವು ಮೂವಿ ಹಾಕಬೇಕು ಅಂದರೆ ಫಸ್ಟ್ ಅಡ್ವಾನ್ಸ್ ಕೇಳ್ತಾರಣ್ಣ. ನೀವು ಹೊಸಬ್ರಲ್ವಾ, ನಿಮ್ದು ಏನು ಕಲೆಕ್ಷನ್ ಆಗುತ್ತೋ ಏನೋ ಗೊತ್ತಿಲ್ಲ, ಫಸ್ಟೇ ಒಂದು ರೆಂಟ್ ಪೇ ಮಾಡಿಬಿಡಿ ಆಮೇಲೆ ಅಂತ. ಬಟ್ ನಮಗೆ ಇವಾಗ ಆ ರೆಂಟ್ ಪೇ ಮಾಡೋಕ್ಕೂ ಇವ್ರ ಬಜೆಟಲ್ಲಿ ಇಲ್ಲದೇ ಇರೋ ಕಾರಣ ಇವಾಗ ರೆಂಟ್ ಪೇ ಮಾಡಂಗಿದ್ದಿದ್ರೆ ಅಟ್ಲೀಸ್ಟ್ ಒಂದು ಕಾಮಾಖ್ಯ, ಸಿದ್ದೇಶ್ವರ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸಲ್ಲಿ ಇದು ತುಂಬಾ ಚೆನ್ನಾಗಿ ಹೋಗ್ತಿತ್ತಣ್ಣ. ಅಂದರೆ ನಮ್ಮ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿ ಹೋಗ್ತಿತ್ತು. ಇವಾಗ ನನಗೂ ಆ ಯತ್ನ ಇಲ್ಲ, ಇವಾಗ ಟೀಮ್ ಮೆಂಬರ್ ಆಗಿ ಆ ಥರದ ಯತ್ನ ಇಲ್ಲ. ಇವಾಗ ಒಂದು ಥಿಯೇಟ್ರ್ ನಾವು ರೆಂಟಿಗೆ ಅಂತ ತೊಗೊಂಡ್ರು 3-4 ಲಕ್ಷ ಆಗುತ್ತಣ್ಣ. ಇವಾಗ ಪರ್ಸೆಂಟೇಜ್ ಹೌದಣ್ಣ, ಇವಾಗ ನಮ್ಮಂಥವ್ರಿಗೆ ಕೊಡಲ್ಲಣ್ಣ, ಇವಾಗ ಹೊಸಬ್ರಿಗೆ ಕೊಡಲ್ಲ. ಅಲ್ಲ, ಇವಾಗ ಅವ್ರ ಹತ್ರನೇ ಮಾತಾಡಿ ಸುಮಾರು ಕಡೆನೂ ನಾವು ಮಾತಾಡಿ ಅದೆಲ್ಲ ಪ್ರಯತ್ನ ಪಟ್ರೇನು ಹೌದು ರೆಂಟ್ ಕೊಡೋಕ್ಕಾಗಲ್ಲ. ಪರ್ಸೆಂಟೇಜ್ಗೂ ನಮ್ಮ ಸ್ಕ್ರೀನ್ಸ್ ಕೊಟ್ಟಿಲ್ಲ ನಾವು ಸಿಂಗಲ್ ಸ್ಕ್ರೀನ್ಸು. ಹಾಗಾಗಿ ನಾವು ಮಲ್ಟಿಪ್ಲೆಕ್ಸ್ ಮಾತ್ರ ಗಮನ ಹರಿಸಿದ್ವಿ. ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ತುಂಬ ಚೆನ್ನಾಗೇ ರೆಸ್ಪಾನ್ಸ್. ಎಣ್ಣ ಅಲ್ಲಿ 15 ಮೆಂಬರ್ಸ್ ಅಣ್ಣ, ಅದು ಅವಾಗಿಂದನೂ ರೂಲ್ಸ್ ಇರೋದು. 15 ಜನ ಬಂದರೆ ಶೋ ಹಾಕ್ತೀವಿ, ಅದಕ್ಕಿಂತ ಮುಂಚೆ ಅನ್ನೋದು 15 ಜನ. ಹೌದಣ್ಣ, ಅದು ಫಸ್ಟಿಂದನೂ ಅದೇ ಇರೋದು 15 ಜನ ಅಂತ.
30-40% ಫುಲ್ ಆದ್ರೆ ಸೆಕೆಂಡ್ ವೀಕಿಗೆ.
ಸೆಕೆಂಡ್ ವೀಕಿಗೆ ಹೌದು. ಅದಾದಮೇಲೆ ಅವ್ರ ಪರ್ಸೆಂಟೇಜ್ ಏನಾಗುತ್ತೆ, 70-30 ಇರೋದು 50-50 ಹೋಗುತ್ತೆ, ಅದಾದಮೇಲೆ 70-30 ಹೋಗುತ್ತೆ. ಆ ಥರದ ಮಲ್ಟಿಪ್ಲೆಕ್ಸಲ್ಲಿ ಇದಾಗ್ತದೆ. ನಾವು ಅದಕ್ಕೋಸ್ಕರನೇ 1 ವೀಕು ಅಂತ ಕಾದಿದ್ವಿ. ಇವಾಗ ನಾನು ಇವ್ರಿಗೆ ಫೋರ್ಸ್ ಮಾಡ್ದೆ ಇವನ್ 2-3 ಡೇಸಿಂದ ಇವ್ರಿಗೆ ಫೋರ್ಸ್ ಮಾಡೋಕ್ಕೆ ಬಂದೆ. ಯಾಕಂದರೆ ನಮ್ಮದು ಇವಾಗ ನನ್ನ ಹೆಸರಿಗೆ ನನ್ನ ಮಾಲೂರು ಥಿಯೇಟ್ರಲ್ಲಿ ರಿಲೀಸ್ ಆಯಿತು ಅಂದರೆ, ಇವಾಗ ಬಿಗ್ ಬಾಸ್ ಮಂಜು ಇವಾಗ ಏನೋ ಮ್ಯಾಕ್ಸ್ ಸಿನಿಮಾ ಮಾಡಿರೋದಕ್ಕೆ ಮಾಲೂರು ಥಿಯೇಟ್ರಲ್ಲಿ ಆಯಿತು ಅಂದರೆ 1 ವೀಕಲ್ಲಿ ಒಂದಷ್ಟು ಕಲೆಕ್ಷನ್ ಆಗುತ್ತಣ್ಣ. ಅದಾಗಿ ಇವಾಗ ನಮಗೆ ಈ ಸಿನಿಮಾ ಆಡಿಯನ್ಸ್ ಇವಾಗ ಕಾಮಾಖ್ಯದಲ್ಲಿ 7 o'clock 9 o'clock show ಆಯಿತು ಅಂದರೆ ಆ ಪ್ರಯತ್ನದಲ್ಲಿ ಇದ್ದೀವಿ. ನಾನು 2 ಡೇಸಿಂದ ಅದನ್ನೇ ಕೇಳ್ತಿದ್ದೀನಿ. ಅಂದರೆ ಸಿಂಗಲ್ ಸ್ಕ್ರೀನ್ಸಲ್ಲಿ ಇವಾಗ ಮಂಡ್ಯದಲ್ಲಿ ಒಂದು ಶೋನೋ, ಮೈಸೂರಲ್ಲಿ ಈ ಥರದ್ರಲ್ಲಿ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸಲ್ಲಿ ಓಪನ್ ಮಾಡೋಣ ಅಂತಲೇ ಪ್ರಯತ್ನ ಪಡ್ತಿದ್ದೀವಿ ಅಣ್ಣ. ಅದು ಆ ವಿಚಾರವಾಗೂ ಚರ್ಚೆಗಳಾಗ್ತಿದೆ. ನಾನೇ ಫೋರ್ಸ್ ಮಾಡ್ತಿದ್ದೀನಿ. ಅಂದರೆ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಚೆನ್ನಾಗಿದೆ, ಬಂದು ನೋಡಿದವರೆಲ್ಲ ತುಂಬ ಚೆನ್ನಾಗಿ ಹೊಗಳ್ತಿದ್ದಾರೆ. ಹಾಗಾಗಿ ಆ ಪ್ರಯತ್ನದಲ್ಲಿದ್ದೀವಿ, ನೋಡೋಣ ಅದು. Thank you sir, thank you so much sir. ಇಲ್ಲ, ಅದೇ ನನಗೆ ಓಲ್ಡ್ ಟೀಮ್ ನಾನು thanks ಹೇಳಬೇಕು. ಅಂದರೆ ಯಾವುದೋ ಆಪ್ಷನ್ ಇಟ್ಕೊಳ್ಳಿಲ್ಲ. ನಾನು ಟ್ರೈಲರ್ ದಿನ ಹೇಳ್ದಂಗೆ ಆ ಪಾತ್ರಕ್ಕೆ ಬಾಬು ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಆ ಡೈರೆಕ್ಟರ್ ಆಗಿರ್ಬೋದು, ರಕ್ಷಿತ್ ಇರ್ಬೋದು, ಅಲ್ಲ ಯಶ್ ಇರ್ಬೋದು, ಇವ್ರು ಯಾವುದು ಬೇರೆ ಥಾಟೇ ಇಟ್ಕೊಂಡಿಲ್ಲ. ನಾನು ಇದನ್ನು ಮಂಜು ಕೈಯಲ್ಲೇ ಮಾಡಿಸ್ಬೇಕು ಅಂತಲೇ ಇತ್ತು. ಅದಕ್ಕೆ thank you so much. ಅಂದರೆ ಒಬ್ಬ ಕಲಾವಿದನಿಗೆ ಅದೇ ಅಲ್ವಣ್ಣ, ಒಳ್ಳೆ ಪಾತ್ರಗಳು ಸಿಕ್ತು ಅಂತಂದ್ರೆ ಆ ಪಾತ್ರ ನಾವು ಅದಕ್ಕೆ ತಕ್ಕಂಗೆ ನಾವೇನಾದರೂ ಜೀವ ತುಂಬಿ ಆ ಪಾತ್ರಕ್ಕೆ ನಾವು ಜೀವಿಸಿದ್ದೀವಿ ಅಂದರೆ ಆ ಪ್ರತಿಕ್ರಿಯೆ ಸಿಗುತ್ತಲ್ವ, ಎಲ್ಲರ ಕಡೆಯಿಂದ ಆ ಪ್ರಶಂಸೆ ಸಿಗುತ್ತಲ್ಲ, ಒಳ್ಳೆಯದು. ಅದಕ್ಕೆ whole team thank you, thank you so much. ಹಾಗೆ ಪ್ರತಿಯೊಬ್ಬರು ಮಾಧ್ಯಮದವರು ಪ್ರತಿಯೊಬ್ಬರೂ ಫಸ್ಟ್ ಡೇಯಿಂದ ಹಿಡಿದು ನಮ್ಮದು ಏನು ಟ್ರೈಲರ್ ಲಾಂಚ್ ಮಾಡಿದ್ವಿ, ನಾವೇನು ಪಬ್ಲಿಸಿಟಿ ಮಾಡಿದ್ವು, ಅಲ್ಲಿಂದ ಇದುವರೆಗೂ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ. ಅದಕ್ಕೆ thank you, thank you so much.